ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಜನ ಸ್ವಲ್ಪ ಜನ ಕೇಳಿದರೆ ಅಲ್ವಾ, ನಿನ್ನ ಹಸ್ಬೆಂಡು ಏನು ಕೆಲಸ ಮಾಡ್ತಾರೆ, ಎಲ್ಲಿ ವರ್ಕ್ ಮಾಡೋದು, ಹೇಗೆ ಏನು, ಫುಲ್ಲು ಡೀಟೇಲಾಗಿ ತಿಳಿಸಿ ಅಂತ. ಅದಕ್ಕೆ ಇವತ್ತು ಫೈನಲಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಸಹಿತ ನಮ್ಮ ಡೋರಾಗೆ ಮಸಾಜ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಡೋರಾಗೆ ಯಾವ ರೀತಿಯಾಗಿ ಊಟ ತಿನ್ನಿಸ್ತೀರಾ, ರಾಗಿ ಸರಿ ಹೇಗೆ ತಿನ್ನಿಸ್ತೀರಾ ತೋರಿಸಿ ಅಂತ ಕೇಳ್ತಾ ಇದ್ರಿಲ್ವಾ, ಮುಂದೆ ಹೋಗ್ತಾ ನೀವು ನೋಡ್ಬೋದು. ಅಕಸ್ಮಾತ್ ಈ ವಿಡಿಯೋದಲ್ಲಿ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ, ಆಯಿತಾ? ಬೇಗ ಬೇಗ ಇನ್ನೂ 20K ನೀವು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಸ್ವಲ್ಪ ನನ್ನ ಫ್ಯಾಮಿಲಿ ಸ್ವಲ್ಪ ಚಿಕ್ಕದಾಗಿದ್ದಿದ್ದು ದೊಡ್ಡದಾಗ್ತಾ ಬರ್ತಾ ಇದೆ ಅನ್ನೋ ಖುಷಿಗೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ಸ್ವಲ್ಪ ನಮ್ಮ ಡೋರಾಗೆ ಇದು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಆಯಿಲ್ ಮಸಾಜ್ ಮಾಡಬೇಕು. ಯಾವುದು ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ನಾನು ಇವಾಗ ಸದ್ಯಕ್ಕೆ ಬಾದಾಮ್ ಆಯಿಲ್ನ ಅಪ್ಲೈ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಆ ನ್ಯೂ ಬಾರ್ನ್ ಬೇಬಿಲಿ ನಾನು ಒಂದು 2 ತಿಂಗಳಷ್ಟು ನಾನು ಆಯಿಲ್ ಅಪ್ಲೈ ಮಾಡ್ತಿದ್ದೆ, ಬಾದಾಮ್ ಆಯಿಲ್ ಅಪ್ಲೈ ಮಾಡ್ತಿದ್ದೆ. ಇವಾಗ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಸರ್ವಾಣಿ ಕಡೆಯಿಂದ ನಾನು ತರಿಸ್ಕೊಂಡಿದ್ದು. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಅವ್ರದ್ದೇನಾದ್ರು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತ ಅಂದರೆ ಕೇಳಿ, ನಾನು ಇದು ಮಾಡ್ತೀನಿ, ನಂಬರ್ ಸೆಂಡ್ ಮಾಡ್ತೀನಿ. ಅವರು ಮೇನ್ ಗಾಣದಿಂದಲೇ ಮಾಡ್ತಿರೋದು ಫ್ರೆಂಡ್ಸ್, ನಮ್ಮ ಟಿಪ್ಟೂರಿಂದ ಮಾಡ್ತಿರೋದಲ್ವ, ಅಲ್ಲಿಂದಲೇ ನಾನು ಆರ್ಡರನ್ನು ಮಾಡ್ಕೊಳ್ಳೋದು. ಕೊಬ್ಬರಿ ಎಣ್ಣೆ ಬಂದು ಜಸ್ಟು ನಿಮಗೆ 350 ರುಪೀಸ್ಗೆ 1 ಲೀಟ್ರಷ್ಟು ಕೊಡ್ತಾರೆ. ತೆಂಗಿನಕಾಯಿ ಎಣ್ಣೆ ಬಂದು 700 ರುಪೀಸ್ಗೆ ಕೊಡ್ಬೋದು ಅಂತ ಅನಿಸುತ್ತೆ. ಅವ್ರ ಹತ್ರ ಕಾಲ್ ಮಾಡಿ ಕೇಳ್ಕೊಳ್ಳಿ. ಇದು ನಂದು ತೆಂಗಿನಕಾಯಿ ಎಣ್ಣೆ ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಇನ್ನೂ ಕಡಿಮೆ ಮಾಡಿದ್ದಾರೆ ಇವಾಗ. ಕೊಬ್ಬರಿ ಎಣ್ಣೆ ಬಂದು 330 ರುಪೀಸ್ಗೆ 1 ಲೀಟ್ರಿಗೆ ಕೊಡ್ತಾ ಇದ್ದಾರೆ. ತೆಂಗಿನಕಾಯಿ ಎಣ್ಣೆ ಬಂದುಬಿಟ್ಟು ನಮಗೆ 1 ಲೀಟ್ರಷ್ಟು 700 ರುಪೀಸ್ಗೆ ಕೊಡ್ತಾ ಇದ್ದಾರೆ. ನಿಮಗೆ ಬೇಕು ಅಂತಂದರೆ 2 ಲೀಟ್ರು ಸಿಗ್ಬೋದು, 5 ಲೀಟ್ರದ್ದು ಸಹಿತ ಒಂದು ಕ್ಯಾನ್ ಸಮೇತ ಕೊಡ್ತಾರೆ. ನೀವು ಆದಷ್ಟು ಜಾಸ್ತಿ ತಂದಿಟ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಅವರು ಯಾವಾಗಲೂ ಗಾಣದಿಂದ ಮಾಡ್ತಾ ಇರ್ತಾರೆ ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಸ್ಮೆಲ್ಲಂತೂ ಪ್ಯೂರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ಇದು ಖಾಲಿ ಆಗಲಿ, ಇನ್ನೂ ಜಾಸ್ತಿ ದಿನ ಬರುತ್ತೆ ಅಲ್ವಾ. ಖಾಲಿ ಆದಮೇಲೆ ನಾನು ಡೋರಾಗೆ ಇದನ್ನೇ ಮತ್ತೆ ವಾಪಸ್ ತರಿಸ್ಕೊಳ್ಳೋಣ ಅಂತ ಇದ್ದೀನಿ. ನೀವು ಕೊಬ್ಬರಿ ಎಣ್ಣೆನ ತರಿಸ್ಕೊಳ್ಬೋದು, 1 ಲೀಟ್ರು ತರಿಸ್ಕೊಂಡ್ರೆ ಸಾಕು, ಜಾಸ್ತಿ ದಿನ ಆಗುತ್ತೆ. ನನ್ನ ಸ್ಕಿನ್ ಕೇರ್ಗೂ ಸಹಿತ ನೈಟ್ ಸ್ಕಿನ್ ಕೇರ್ ಏನು ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ ಅಲ್ವಾ, ನೈಟ್ ಸ್ಕಿನ್ ಕೇರ್ಗೆ ನಾನು ಇದೇ ಅಪ್ಲೈ ಮಾಡೋದು. ಯಾವುದು ನಾನು ಲೋಷನ್ ಯಾವುದು ಅಪ್ಲೈ ಮಾಡೋದಿಲ್ಲ ಫ್ರೆಂಡ್ಸ್. ನೋಡಿ ಸ್ಕಿನ್ನು ಎಷ್ಟು ಚೆನ್ನಾಗಿದೆ ಅಂತ. ನೀವು ಬೇಕು ಅಂತಂದರೆ ಸರ್ವಾಣಿ ಕಡೆಯಿಂದ ನೀವು ತರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಕೆಳಗಡೆ ನಾನು ನಂಬರ್ ಹಾಕಿರ್ತೀನಿ, ಇಲ್ಲ ನಂಬರ್ ಹಾಕಿಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಡೋರಾಗೆ ಇವಾಗ ಮಸಾಜ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ ಅಂದರೆ ಕೊಬ್ಬರಿ ಎಣ್ಣೆ ಸಖತ್ತು ಮಸಾಜು ತುಂಬ ಚೆನ್ನಾಗಿ ಒಂಥರ ನೈಸ್ ಅಂದರೆ ಸಖತ್ತು. ನನಗಂತೂ ಕೊಬ್ಬರಿ ಎಣ್ಣೆ ಅದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಗಾಣದಿಂದ ಮಾಡಿರ್ತಾರಲ್ವ, ಸ್ಮೆಲ್ ಹಾಗೆ ಬರ್ತಾ ಇರುತ್ತೆ. ಸ್ವಲ್ಪ ಬೆಚ್ಚ ಮಾಡಿಕೊಂಡ್ರೆ ಸಾಕು, ಇಲ್ಲ ಅಂತಂದರೆ ಹೊರಗಡೆ ಬಿಸಿಲಿಗೆ ಇಟ್ಟರೆ ಸಾಕು, ಅದೇ ಕರ್ಗೋಗ್ಬಿಡುತ್ತೆ. ನಮ್ಮ ಡೋರಾಗೆ ಬಾಡಿಗೆ ಫುಲ್ಲು ಅಪ್ಲೈ ಮಾಡೋದು ಇದೆ. ಆಫ್ಟರ್ ಸ್ನಾನ ಆದಮೇಲೆ ಅಷ್ಟೇ ಯಾವುದೇ ಕಾರಣಕ್ಕೂ ಲೋಷನ್ ಅಪ್ಲೈ ಮಾಡೋದು ಅವಶ್ಯಕತೆಯೂ ಸಹಿತ ಇರೋದಿಲ್ಲ. ಅಷ್ಟು ಸ್ಕಿನ್ನು ಸಾಫ್ಟಾಗಿರುತ್ತೆ, ಡ್ರೈನೆಸ್ ಅನ್ನೋದೇ ಕಾಣೋದಿಲ್ಲ.
ಒಂದೊಂದು ಎಣ್ಣೆ ಹಚ್ಚಿದಾದಮೇಲೆ ಫುಲ್ಲು ಡ್ರೈನೆಸ್ ಥರ ಕಾಣ್ತಾ ಇರುತ್ತೆ. ಇದು ಹಾಗಲ್ಲ, ಕೊಬ್ಬರಿ ಎಣ್ಣೆ ಹಚ್ಚಿದ ನಂತರನೂ ಸಹಿತ ಒಂಥರ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಶೈನಿಂಗಾಗಿರುತ್ತೆ. ಅದಕ್ಕೆ ನಾನು ಯಾವುದು ಇಷ್ಟು ದಿನ ಲೋಷನ್ನೇ ಅಪ್ಲೈ ಮಾಡಿಲ್ಲ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆ ಇಷ್ಟ ಆದರೆ ತರಿಸ್ಕೊಳ್ಳಿ, ಅವ್ರ ಹತ್ರ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಮತ್ತು ಇದು ಕಡಲೆಬೀಜ ಎಣ್ಣೆ ಸಿಗುತ್ತೆ, ಮತ್ತು ಸನ್ಫ್ಲವರ್ ಎಣ್ಣೆ ಸಹಿತ ಸಿಗುತ್ತೆ. ಬೇಕು ಅಂತಂದರೆ ಹೋಗಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಡೀಟೇಲ್ಸು ನೀವು ಇದು ಮಾಡ್ಬೋದು. ಸ್ನಾನ ಮಾಡಿದ್ದಾಯಿತು ಫ್ರೆಂಡ್ಸ್. ಎಣ್ಣೆ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ಮತ್ತು ಅವಳು ಫೀಡಿಂಗ್ ಮಾಡಿಸಿ ಮಲಗಿಸಿದ್ದೆ. ಆಮೇಲೆ ಎದ್ದು ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಅವಳನ್ನ ಸ್ವಲ್ಪ ನಿಮಗೆ ಗೊತ್ತು ಅವಳಿಗೆ ವಾಕಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ ಅಂತ. ಬೆಳಕು ಕಂಡು ಆ ಕಡೆ ಈ ಕಡೆ ನೋಡ್ಕೊಂಡು ಓಡಾಡ್ತಿರ್ತಾಳೆ ಪಾಪ. ಒಳಗೆ ಇದ್ದು ಇದ್ದು ಅವಳಿಗೂ ಬೋರ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ನಾನು ಔಟ್ಸೈಡ್ ಕರ್ಕೊಂಬಂದು ವಾಕಿಂಗ್ ಮಾಡ್ತಾಯಿದ್ದೀನಿ. ಮಕ್ಕಳು ಇರೋದು ಅಂದರೆ ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ಮಕ್ಕಳು ಇರೋದೇನೋ ಎತ್ಬಿಡ್ತೀವಿ, ಆಮೇಲೆ ನೋಡ್ಕೊಳ್ಬೇಕಲ್ವ, ಅದು ತುಂಬ ಕಷ್ಟ. ಅದು ಒಬ್ಬೊಬ್ಬರು ಇದ್ದವ್ರ ಮೇಲಂತೂ ಪಾಪ ಅವ್ರು ಹೇಗೆ ನಿಭಾಯಿಸ್ತಾರೆ ಏನೋ ಗೊತ್ತಾಗೋದಿಲ್ಲ. ನಮ್ಮಲ್ಲಿ ನಾನು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೀನಿ, ಆದರೆ ನಮ್ಮ ಅಮ್ಮ ಇರ್ತಾರಲ್ವ, ಮತ್ತು ರಂಗನೂ ಸಹಿತ ಎಲ್ಲ ಹೆಲ್ಪ್ ಮಾಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅದೆಲ್ಲ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಜನ ನೋಡ್ಕೊಳ್ತಾ ಇರ್ತಾರೆ ನಮ್ಮ ಮನೇಲಿ. ಬನ್ನಿ ಇವಾಗ ಸ್ವಲ್ಪ ಮೊಟ್ಟೆ ಕೋಳಿ ಮತ್ತು ಚಿಕನ್ ಫ್ರೈ ಮಾಡೋದಕ್ಕೆ ಅರ್ಧ kg ಮೆತ್ತಗಿರುತ್ತೆ ನೋಡಿ ಬೈಲಾರ್ ಕೋಳಿ, ಅದೇ ತೊಗೊಂಬಂದಿದ್ರು. ಬೈಲಾರ್ ಕೋಳಿ ಜಾಸ್ತಿ ತಿನ್ನಬಾರ್ದು ಅಂತ ನಾನಿವಾಗ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟಿಗೆ ಮೊಟ್ಟೆ ಕೋಳಿ ಸಾಂಬಾರು ಮಾಡೋದಕ್ಕೆ ವಿಸಲ್ ಕೂಗಿಸ್ಕೊಂಬಿಡೋಣ. ಕೂಗಿಸ್ಕೊಂಬಿಟ್ಟು ಸ್ವಲ್ಪ ನಮಗೂ ಸಹಿತ ಇದು ಸಿಗುತ್ತೆ ಅಲ್ವಾ, ಏನಪ್ಪ ಅಂತಂದರೆ ಚಿಕನ್ ಸೂಪ್ ಸಿಗುತ್ತೆ ಅಲ್ವಾ ಫ್ರೆಂಡ್ಸ್. ಹೇಳೋಕ್ಕೆ ಬರೋದಿಲ್ಲ, ಚಿಕನ್ ಸೂಪ್ ಸಿಗುತ್ತೆ ಅಲ್ವಾ, ಆಮೇಲೆ ಚೆನ್ನಾಗಿ ಕುಡಿಬೋದು ಅಂತ ಹೇಳ್ಬಿಟ್ಟು ಫಸ್ಟಿಗೆ ಇದು ಬೇಗ ಬೇಗ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇವಾಗ 6:30 ಆಗ್ತಾ ಬರ್ತಾಯಿದೆ. ಒಂದು 8 ಗಂಟೆ ಒಳಗಡೆ ಎಲ್ಲ ಅಡುಗೆ ಮಾಡಿ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಚಪಾತಿ ಮಾಡಬೇಕು, ಆಮೇಲೆ ಮುಂದೆ ನೋಡ್ತಾ ಹೋಗಿ ರಂಗ ನಾನು ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಓಕೆ, ಇವಾಗ ಸ್ವಲ್ಪ ರಂಗನ ಬಗ್ಗೆ ಮಾತಾಡೋಣ ಆಯಿತಾ. ಇನ್ಸ್ಟಾಗ್ರಾಮಲ್ಲೂ ಸಹಿತ ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅದಕ್ಕೆ ಹಾಕಿದ್ದೀನಿ. ನನಗೇನೋ ವ್ಯಾಲೆಂಟೈನ್ಸ್ ಡೇ ಆಚರಣೆ ಮಾಡಬೇಕು ಹಂಗೆ ಹಿಂಗೆ ಅಂತ ಸ್ಟ್ರಿಕ್ಟ್ ಮಾಡೋದಿಲ್ಲ, ಪಾಪ ಅವನಿಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ನನಗೂ ಅದೇ ರೀತಿಯಾಗಿ ಸುಮ್ಮನೆ ಫೋರ್ಸ್ ಮಾಡೋಕೆ ಹೋಗ್ಬಾರ್ದು ಅಲ್ವಾ. ಅದಕ್ಕಿಂತ ವ್ಯಾಲೆಂಟೈನ್ಸ್ ಡೇ ದಿನ ಹೇಗೆ ನೋಡ್ಕೊಳ್ತಾನೋ ದಿನ ಅದೇ ರೀತಿ ನೋಡ್ಕೊಳ್ತಾನೆ. ತುಂಬ ಏನೋ ಅದು ರೋಡಲ್ಲಿ ಏನು ಸಿಗುತ್ತೋ ಸರ್ಪ್ರೈಸಾಗೆ ನಮ್ಮ ಮಮ್ಮಿಗೆ ಇದ್ಕೊಂಡ್ರೆ ತುಂಬ ಇಷ್ಟ ಅಂತ ಡೈಲಿ ಏನಾದ್ರು ಒಂದು ತಂದು ಕೊಡ್ತಾ ಇರ್ತಾನೆ. ಅಷ್ಟು ಸಾಕು ಅಲ್ವಾ, ಇನ್ನೇನು ಬೇಕು. ನಾವು ಗಂಡನ ತಕ್ಕನಾಗೆ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಸ್ವಲ್ಪ ಫ್ಯಾಮಿಲಿ ತುಂಬ ಚೆನ್ನಾಗಿರ್ಬೋದು ಅಂತ ಅನಿಸುತ್ತೆ ನನ್ನ ಪ್ರಕಾರ, ಬೇರೆ ಪ್ರಕಾರ ಅಲ್ಲ. ಮತ್ತು ಕಮೆಂಟ್ ಮೂಲಕ ಸ್ವಲ್ಪ ಜನ ಕೆಟ್ಟ ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗ್ಬಿಡಿ. ಓಕೆ, ಬನ್ನಿ ಇವಾಗ ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡೋಣ. ನಿಮ್ಮ ಗಂಡ ಏನು ಕೆಲಸ ಮಾಡ್ತಾರೆ? ಡೈಲಿ ಮನೇಲೇ ಇರ್ತಾರಲ್ವ, ಯಾವಾಗಲೂ ವಿಡಿಯೋ ಮಾಡ್ಬೇಕಾರೆಲ್ಲ ಮನೇಲೇ ಇರ್ತಾರೆ, ಏನು ಕೆಲಸ ಮಾಡ್ತಾರೆ ಅಂತ ಕೇಳ್ತಾಯಿದ್ರಿ. ಹೌದು, ರಂಗ ಬಂದುಬಿಟ್ಟು ಡ್ರೈವರ್ ಕೆಲಸ ಮಾಡ್ತಾರೆ. ಡ್ರೈವರ್ ಅಂತ ಅಂದರೆ ನಮ್ಮದೇ ಓನ್ ಗಾಡಿ ಇದೆ, ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ದೀವಿ.
ಡೈಲಿ ಅಂಗಡಿಗಳಿಗೆ ನಾವು ನೀರನ್ನು ಹಾಕ್ತೀವಿ ಫ್ರೆಂಡ್ಸ್. ಫಿಲ್ಟ್ರ್ ನೀರು ಬರುತ್ತೆ ನೋಡಿ, ಕ್ಯಾನ್ ನೀರು ಬರುತ್ತೆ ಅಲ್ವಾ, ಅದು ಡೈಲಿ ಅಂಗಡಿಗಳಿಗೆ, ಎಲ್ಲ ಅಂಗಡಿಗಳಿಗೂ ಸಹಿತ ನಮ್ಮ ಏರಿಯಾದಲ್ಲಿ ಯಾವ್ಯಾವ ಅಂಗಡಿ ಇದೆ ಅದೆಲ್ಲದಕ್ಕೂ ಸಹಿತ, ಎಲ್ಲ ಅಂಗಡಿಗಳು ಅಲ್ಲ, ಸ್ವಲ್ಪ ಅಂಗಡಿಗಳು ಮಾತ್ರ ನಾವು ನೀರನ್ನು ಹಾಕ್ತೀವಿ. ಮುಂಚೆ ಚೆನ್ನಾಗಿ ಓಡ್ತಾಯಿತ್ತು, ಇವಾಗ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಲೋ ಆಗಿದೆ. ಏನೂ ಮಾಡೋದಕ್ಕಾಗೋದಿಲ್ಲ, ಜೀವನ ಅಂದರೆ ಹಾಗೆ ಅಲ್ವಾ, ಏರುಪೇರು ಆದ್ರೇ ಸ್ವಲ್ಪ ಒಳ್ಳೆಯದು. ಕಷ್ಟನೂ ಅನುಭವಿಸ್ಬೇಕಾಗುತ್ತೆ, ಸುಖನೂ ಸಹಿತ ಅನುಭವಿಸ್ಬೇಕಾಗುತ್ತೆ. ನನ್ನ ಗಂಡ ಬಂದುಬಿಟ್ಟು ಡ್ರೈವರು. ಅವರು ಯಾವಾಗ ಸ್ವಲ್ಪ ಬೆಳಗ್ಗೆ 6 ಗಂಟೆಗೆ ಹೋಗ್ತಾರೆ. 6 ಗಂಟೆಗೆ ಹೋದರೆ ಒಂದು 11 ಗಂಟೆ ಹಂಗೆ ಬರ್ತಾರೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಆಮೇಲೆ 11 ಗಂಟೆಗೆ ಬಂದುಬಿಟ್ಟು 4 ಗಂಟೆ 3 ಗಂಟೆವರೆಗೂ ಏನೂ ಕೆಲಸ ಇರೋದಿಲ್ಲ. 3 ಗಂಟೆಗೆ ಹೋಗಿ ಒಂದು 6 ಗಂಟೆ ಇಲ್ಲಾಂದರೆ 5:30 ಹಂಗೆ ಬಂದುಬಿಡ್ತಾರೆ. ನನ್ನ ತಮ್ಮ ಕಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಕಲೆಕ್ಷನ್ ಮಾಡೋದೇನು ಇಲ್ಲ, ಅವರೇನು ಹೋಗೋದಿಲ್ಲ. ನನ್ನ ತಮ್ಮನ ಕೈಲಿ ಎಲ್ಲ ಇದು ಕೊಟ್ಟಿದ್ದಾರೆ, ಜವಾಬ್ದಾರಿನ ಕೊಟ್ಟಿದ್ದಾರೆ. ಪಾಪ ಅವನೆಲ್ಲ ಅಂಗಡಿಗೆ ಹೋಗಿ ಕಲೆಕ್ಷನ್ ಮಾಡಿ ಬಂದು ಕೊಡ್ತಾರೆ. ಕಲೆಕ್ಷನ್ ಅಂತ ಅಂದರೆ ಅಷ್ಟೊಂದು ದುಡ್ಡು ಬರೋದಿಲ್ಲ ಫ್ರೆಂಡ್ಸ್. ಮುಂಚೆ ಆಗಿದ್ರೆ ಜಾಸ್ತಿ ಉಳಿತಾ ಇತ್ತು, ದಿನಕ್ಕೆ 3,000 4,000 ಉಳಿತಾ ಇತ್ತು. ಇವಾಗ ಹಾಗೇನಿಲ್ಲ, ಸ್ವಲ್ಪ ಹೇಗೋ ಫ್ಯಾಮಿಲಿ ನಿಭಾಯಿಸೋವಷ್ಟು ಆಗಿದೆ, ಉಳಿಸೋವಷ್ಟು ಆಗ್ತಾಯಿಲ್ಲ. ಉಳಿಸ್ಬೇಕು ಅಂತ ಅಂದರೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ನಮ್ಮ ಡೋರಾಗೆ ನಾಮಕರಣ ಮಾಡಬೇಕು, ಕಾಸೇ ಇಲ್ಲ. ಅದಕ್ಕೆ ಏನು ಮಾಡೋದು ಏನು ಅಂತಲೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಹೇಗೋ ಮಾಡಬೇಕು, ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಸಿಂಪಲಾಗೆ ನಾಮಕರಣ ಹೆಸರನ್ನ ಕರ್ಕೊಂಬರೋಣ ಅಂತ. ನಮ್ಮ ಯಶಿಕಾಗಂತೂ ಸಖತ್ತು ಗ್ರ್ಯಾಂಡಾಗಿ ಮಾಡಿದ್ವಿ. ತುಂಬ ಆವಾಗ ಜಾಸ್ತಿ ಕಾಸಿತ್ತು, ಅವಳು ಏನೇ ಬೇಕು ಅಂತ ಅಂದರೂ ತರ್ತಾಯಿದ್ವಿ, ಒಂದು ಎಕ್ಸ್ಟ್ರಾ ಗಿಫ್ಟ್ ಕೊಡ್ತಾಯಿದ್ವಿ ನಮ್ಮ ಯಶಿಕಾಗೆ. ಇವಾಗ ಅಷ್ಟು ಕೊಡೋದಕ್ಕೆ ಆಗ್ತಾಯಿಲ್ಲ, ನಮ್ಮ ಡೋರಾಗೆ ಪ್ರೀತಿ ಮಾತ್ರ ಕೊಡೋದಕ್ಕೆ ಆಗ್ತೈತೆ ಫ್ರೆಂಡ್ಸ್. ಅದೊಂದೇ ಏನು ಮಾಡೋದಕ್ಕಾಗೋದಿಲ್ಲ, ಜೀವನನೇ ಹಾಗೆ. ದುಡ್ಡಿಲ್ಲ ಅಂದರೆ ಮತ್ತೆ ಸಾಲ ಮಾಡೋದಕ್ಕೂ ಆಗೋದಿಲ್ಲ. ಇವಾಗ ಬೇರೆ ಅಂಗಡಿದು ಇದು ನೀರಿಗೆ ಬೇರೆ ಸ್ವಲ್ಪ ದುಡ್ಡನ್ನು ಕಟ್ಟಬೇಕಾಗುತ್ತೆ, ಊರಿಗೆ ಹೋಗ್ತಾ ಬರ್ತಾ ಇದ್ದಾರಲ್ವ ಅದಕ್ಕೆ. ಮತ್ತು ರಂಗನ ಬಗ್ಗೆ ಇದೆ ಫ್ರೆಂಡ್ಸ್, ಅವರು ಗಾಡಿ ಓಡಿಸ್ತಾರೆ, ಡ್ರೈವರು. ಮತ್ತು ನಾವು ಲವ್ ಮಾಡಿ ಬಂದುಬಿಟ್ಟು ಲವ್ ಮ್ಯಾರೇಜ್ ಹೇಗಾದ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದೇ ವೀಡಿಯೋದಲ್ಲಿ ಹೇಳ್ಬಿಟ್ರೆ ಎಲ್ಲ ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ, ಅದಕ್ಕೆ ಬೇಡ, ಸಪ್ರೇಟಾಗಿ ಹೇಳ್ತಾ ಹೋಗ್ತೀನಿ. ಇವಾಗ ಹೇಗೆ ನೋಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಪಾಪ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಫ್ರೆಂಡ್ಸ್. ಆ ಮುಂಚೆ ಹೇಗೆ ಲವ್ ಮಾಡ್ಬೇಕಾದ್ರೆ ನೋಡ್ಕೊಳ್ತಿದ್ನೋ, ಆ ಚೇಷ್ಟೆ ಮಾಡ್ತಿದ್ನೋ, ಅದೇ ರೀತಿ ಇವಾಗಲೂ ಸಹಿತ ನೋಡ್ಕೊಳ್ತಾನೆ. ನಾನು ಏನೇ ಚೇಷ್ಟೆ ಮಾಡಿದರೆ ಸಹಿತ ತಡ್ಕೊಂಡಿರ್ತಾನೆ. ಮತ್ತು ಆವಾಗ ಎಷ್ಟು ಪ್ರೀತಿ ತೋರಿಸ್ತಿದ್ನೋ ಇವಾಗಲೂ ಅಷ್ಟೇ ಪ್ರೀತಿ ತೋರಿಸ್ತಾನೆ. ಮತ್ತು ಏನೇ ಪ್ರತಿಯೊಂದು ಆಚೆ ಏನೇ ಸಿಕ್ಕಿದ್ರು ಸಹಿತ ತಾನು ತಿಂದಲೇ ನನಗೆ ತಂದು ಕೊಡ್ತಾನೆ ಅಲ್ವಾ. ಫಸ್ಟು ನೀನು ತಿನ್ನಮ್ಮ ಸಾಕು, ನೀನು ತಿನ್ನು ಸಾಕು ಅಂತ ಹೇಳ್ತಾ ಇರ್ತಾನೆ. ಅದೊಂದು ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಕೆಲವಷ್ಟು ಜನ ಮದುವೆ ಆಗಿ ಹೊಸದ್ರಲ್ಲಿ ಇವಳಿಗೇನು ಬಂದಿತ್ತು ಇಂಥವನ್ನೇ ಮದುವೆ ಆಗೋದಕ್ಕೆ, ಏನು ಇಲ್ದಿದ್ದಕ್ಕೆ ಮದುವೆ ಆಗಿದ್ದಾಳಲ್ಲ ಅಂತ ನಾನು ಹಿಂದೆನೇ ಆಡ್ಕೊಂಡು ನಗಾಡಿರೋರು ಸಹಿತ ಇದ್ದಾರೆ. ಅಂಥವ್ರಿಗೆ ಇವತ್ತು ಅವರೇ ಅವ್ರ ಮನೆ ಹೆಣ್ಮಕ್ಳು ವಾರ ವಾರ ಗಂಡನ ಜೊತೆ ಜಗಳಾಡ್ಕೊಂಡು ಬಂದು ಇರ್ತಾರೆ. ಅಂಥವ್ರು ನೋಡಿ, ಯಾರೇ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಬೇರೆಯವ್ರ ಜೀವನದ ಬಗ್ಗೆ ಮಾತಾಡೋದು ಅಷ್ಟೊಂದು ಈಸಿ ಅಲ್ಲ ಫ್ರೆಂಡ್ಸ್. ಸುಮ್ಮನೆ ಹಿಂದೆ ಮುಂದೆ ತಿಳ್ಕೊಳ್ದಲ್ಲೇ ಮಾತಾಡೋದಕ್ಕೆ ಹೋಗಬಾರ್ದು. ಏನೋ ಒಂದು ಕಾಟಾಚಾರಕ್ಕೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇವಾಗ ಅವ್ರ ಮಕ್ಕಳು ಸಹಿತ ವಾರ ವಾರ ಬಂದು ಜಗಳ ಆಡ್ಕೊಂಡು ಗಂಡನ ಜೊತೆ ನಾನು ಹೋಗೋದಿಲ್ಲ ಅಂದ್ಕೊಂಡು ಕೂತ್ಕೊಳ್ಳೋದು ಇಷ್ಟೇ ಸಾಕು ಅಲ್ವಾ? ಎಂಥ ಕೋಟ್ಯಾಧೀಶರನ್ನ ಕೊಟ್ಟಿದ್ರೆ ಏನು ಪ್ರಯೋಜನ ಅಲ್ವಾ? ಆ ಗಂಡನ ಜೊತೆ ಸುಖವಾಗಿಲ್ಲ ಅಂತಂದರೆ ಏನೂ ಪ್ರಯೋಜನ ಇಲ್ಲ ಅಂತ ಅನಿಸುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಕೋಟಿ ಕೋಟಿಗಾಗೋಷ್ಟು ತುಂಬ ಪ್ರೀತಿ ಇದೆ. ಸಾಯೋವರೆಗೂ ಎಷ್ಟು ಪ್ರೀತಿಯಾಗಿ ನೋಡ್ಕೋಬೇಕು, ನನ್ನ ಗಂಡ ಅಷ್ಟೇ ಪ್ರೀತಿಯಾಗಿ ನೋಡ್ಕೋತಾರೆ. ಅದೇ ರೀತಿ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದುಡ್ಡು ಮುಖ್ಯ ಅಲ್ಲ ಫ್ರೆಂಡ್ಸ್. ದುಡ್ಡು ನಾವು ಯಾವಾಗ ಬೇಕಾದ್ರೂ ದುಡ್ಕೊಳ್ಬೋದು. ಸಾಧನೆ ಹಠ ಹಿಡಿದ್ವಿ ಅಂತ ಅಂದರೆ ಎಷ್ಟು ಬೇಕಾದ್ರೂ ದುಡ್ಡು ದುಡ್ಕೋಬೋದು, ಸಂಪಾದನೆ ಮಾಡ್ಕೋಬೋದು. ಆದರೆ ನೀವು ಎಷ್ಟೇ ಹಠ ಹಿಡಿತೀರಾ ಅಂತಂದರೆ ಪ್ರೀತಿ ಸಂಪಾದನೆ ಮಾಡೋದಕ್ಕೆ ಜಾಸ್ತಿ ಆಗೋದಿಲ್ಲ, ಆಯಿತಾ? ಇದು ಒಂದು ತಿಳ್ಕೊಳ್ಳಿ. ಆಡ್ಕೊಳ್ಳೋರು ಆದಷ್ಟು ಕಡಿಮೆ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಕೆಲವಷ್ಟು ಜನ ಇರ್ತಾರೆ ಈ ಥರ ಏನಾದ್ರು ಲವ್ ಮ್ಯಾರೇಜ್ ಆಗಿ, ನಾವೇನು ಲವ್ ಮ್ಯಾರೇಜ್ ಆಗಿಲ್ಲ, ಲೋಕಮ್ ಅರೇಂಜ್ ಮ್ಯಾರೇಜ್ ಆಗಿರೋದು. ಆದರೆ ಹಳ್ಳಿ ಕಡೆ ಅಥವಾ ಇಲ್ಲಿ ಸ್ವಲ್ಪ ಜನ ಇರ್ತಾರಲ್ವ, ಅಂಥವ್ರು ಆಡ್ಕೊಳ್ತಾರೆ, ಅಯ್ಯೋ ಇವಳಿಗೆ ಏನಾಗಿತ್ತು ಅಂತ, ನಮ್ಮದು ಏನಿಲ್ದಿತ್ತಕ್ಕೆ ಮದುವೆ ಆಗಿದ್ದಾಳಂತೆ ಅಂತ ಸಾಕಷ್ಟು ಜನ ಅವ್ರು ಇವ್ರಿಗೆ ಹೇಳೋದು, ಇವ್ರಿವ್ರಿಗೆ ಚಾಡಿ ಹೇಳೋದು, ಅದೆಲ್ಲ ಮಾತಾಡ್ತಿರ್ತಾರೆ. ಅವ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಲೆ ಇಷ್ಟು ಮುಂದುವರೆದಿದ್ದೀವಿ ಅಂತಂದರೆ, ರಂಗ ನಾನು ಲವ್ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಏನೂ ಇರಲಿಲ್ಲ, ಆಯಿತಾ? ಏನು ಅಂದರೆ ಏನೂ ಇರಲಿಲ್ಲ, ಗಾಡಿ ಇರಲಿಲ್ಲ, ಒಂದು ಜಸ್ಟು ಒಂದು ಕೆಲ್ಸಕ್ಕೆ ಹೋಗ್ಬರೋನು. ಕೆಲಸಕ್ಕೆ ಅಂತ ಅಂದರೆ ಆವಾಗ ತಿಂಗಳಿಗೆ ಒಂದು 2,500 3,000ನೇನೋ ಸಂಬಳ ಇರ್ತಿತ್ತು. ಇವಾಗ ನೋಡಿ ಅವನ ಕೈಲಿ 1 ರೂಪಾಯಿ ಇರಲಿಲ್ಲ. ಇವಾಗ ನೋಡಿ ಇಷ್ಟು ಬಂದಿದ್ದೀವಿ ಅಂದರೆ ಅವನು ಎಷ್ಟು ಕಷ್ಟ ಬಿದ್ದಿರಬೇಕು. ಮತ್ತು ನಾನು ಸಹಿತ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಬಂದಿರೋ ಹೊತ್ತಿಗೆ ಈ ಪ್ರೀತಿನ ಇಲ್ಲಿವರೆಗೂ ಉಳಿಸ್ಕೊಂಬರೋದಕ್ಕೆ ಆಯಿತು ಅನಿಸುತ್ತೆ ಫ್ರೆಂಡ್ಸ್. ನೀವು ಅಷ್ಟೇ ಗಂಡ ಹೆಂಡ್ತಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರ್ಯಾರಿಗೂ ಮೋಸ ಮಾಡಬೇಡಿ ಫ್ರೆಂಡ್ಸ್. ಹೆಂಡ್ತಿನೂ ಸಹಿತ ಮೋಸ ಮಾಡೋದು ಬೇಡ, ಗಂಡನೂ ಸಹಿತ ಮೋಸ ಮಾಡೋದು ಬೇಡ. ಈ ಒಂದು ಇದು ಅನುಮಾನ ಅನ್ನೋದೊಂದು ಲೈಫ್ ಮಧ್ಯೆ ಬಂದುಬಿಟ್ರೆ ನಮ್ಮ ಲೈಫೇ ಹಾಳಾಗ್ಬಿಡುತ್ತೆ. ಆ ಒಂದು ಅನುಮಾನ ಬರ್ದಿರೋ ಥರ ನೀವು ಇರಬೇಕಾಗುತ್ತೆ. ಮೇಯ್ನ್ ಅದೊಂದು ತಿಳ್ಕೊಳ್ಳಿ, ಆಯಿತಾ? ನಮ್ಮ ಗಂಡ ಹೆಂಡ್ತಿ ಮಧ್ಯೆ ಇದೊಂದೇ ಇರೋದು. ಅವನು ಹೇಳೋದು ಅಷ್ಟೇ, ನಾನು ಹೇಳಿರೋದು ಅಷ್ಟೇ. ಆ ಇಬ್ಬರ ಮಧ್ಯೆ ಯಾವುದೇ ರೀತಿಯಾಗಿ ಮಧ್ಯೆ ಯಾರೂ ಬರಬಾರ್ದು, ಆಯಿತಾ? ಎಷ್ಟು ಪ್ರೀತಿ ಮಾಡ್ತಾನೆ ಅಂದರೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಅವ್ನು ನನ್ನನ್ನು ಬಿಟ್ಟು ಹೋಗೋದಕ್ಕೆ ಚಾನ್ಸ್ ಇಲ್ಲ. ನಾನು ಅಷ್ಟೇ, ಅವ್ನು ಹೋಯ್ತು ಅಂದರೆ ನನಗೆ ಬೇಜಾರಾಯಿತಾ. ಲವ್ ಮಾಡ್ಬೇಕಾದ್ರೆ ಹೇಗೆ ನೋಡ್ಕೊಳ್ತಿದ್ನೋ ಅದೇ ರೀತಿ ತುಂಬ ಕೇರ್ ಮಾಡ್ತೇನೆ ಫ್ರೆಂಡ್ಸ್. ಇಬ್ಬರು ಜಗಳ, ದಿನ ಜಗಳ, ಸಾಕಷ್ಟು ಜನ ಚಿಕ್ಕ ಪುಟ್ಟ ಜಗಳ ಇರ್ತಾ ಇರುತ್ತೆ. ಆದರೆ ಪ್ರೀತಿ ತುಂಬ ಚೆನ್ನಾಗಿ, ನನಗೇನೂ ಆಗೋಂಗಿಲ್ಲ. ಮೇಯ್ನು ಅವನೇನು ಗೊತ್ತಾ ಫ್ರೆಂಡ್ಸ್, ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಯಾರ ಮುಂದೆನೂ ಸಹಿತ ಅವನು ನನ್ನ ಬಿಟ್ಕೊಡೋದಿಲ್ಲ. ಅವ್ರ ಅಪ್ಪ ಅಮ್ಮ ಮುಂದೆನೇ ಆಗಲಿ. ಇವತ್ತು ನಾನು ಈ ಒಂದು ನಿಜವಾದ್ದು ಬಾಯಿ ಇವತ್ತು ಸತ್ಯ ಬಿಡ್ತಾ ಇದ್ದೀನಿ. ಅವ್ರ ಅಪ್ಪ ಮುಂದೆನೂ ಸಹಿತ, ಅವ್ರ ಅಪ್ಪ ಅಮ್ಮ ಯಾರೇ ಇರಲಿ, ಯಾರ ಮುಂದೆನೂ ಸಹಿತ ನನ್ನ ಬಿಟ್ಕೊಡೋದಿಲ್ಲ. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ನನ್ನ ಮುಂದೆನೂ ಅಷ್ಟೇ, ಅವ್ರ ಅಪ್ಪ ಅಮ್ಮನ ಬಿಟ್ಕೊಡೋದಿಲ್ಲ, ಅವ್ರ ಅಪ್ಪ ಅಮ್ಮ ಮುಂದೆ ನನ್ನ ಬಿಟ್ಕೊಡೋದಿಲ್ಲ. ಅದೊಂದು ನನಗೆ ಇಷ್ಟ ಆಗಿರೋದ್ರಿಂದ ಇವತ್ತಿನವರೆಗೂ ಅವನು ಯಾರ ಮುಂದೆ ಹೊರಗಡೆ ಜನ ಏನೇ ಅಂದರೂ ಸಹಿತ ನನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಳ್ಳೋದಿಲ್ಲ. ಏನು ಅನ್ಕೂಡ್ದು, ನನ್ನ ಯಾರು ಅನ್ನೋದಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ಅದೊಂದು ನನಗೆ ರಂಗಂದು ಗುಣ ಇಷ್ಟ ಆಯಿತು. ದುಡ್ಡು ತೊಗೊಂಡು ಏನು ಮಾಡ್ತೀರಾ, ಇಂಥ ಪ್ರೀತಿ ಸಿಕ್ಕಿರಲ್ವ, ಸಾಯೋವರೆಗೂ ಪ್ರೀತಿ ಸಿಕ್ಕಿದ್ರೆ ಸಾಕು. ಸತ್ತ ಮೇಲೆ ಪ್ರೀತಿ ಹೊತ್ಕೊಂಡು ಹೋಗ್ತೀವಿ ಹೊರತು ದುಡ್ಡನ್ನು ನಾವು ಊತಾಕೊಂಡು ಹೋಗೋದಕ್ಕೆ ಆಗೋದಿಲ್ಲಲ್ವ. ನನಗೆ ಸಿಟ್ಟು ಬರ್ತಾ ಇರುತ್ತೆ. ಕೆಲವಷ್ಟು ಜನ ಮಾತಾಡ್ತಿರ್ತಾರಲ್ವ, ಮುಂಚೆ ಮಾತಾಡ್ತಿದ್ರು, ಇವಾಗೆಲ್ಲ ಸೈಲೆಂಟಾಗಿ ಬಾಯಿ ಮುಚ್ಕೊಂಡು ಏನಮ್ಮ ಚೆನ್ನಾಗಿದೆಯಾ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಮಾತಾಡ್ತಾರೆ. ಇವಾಗ ನೋಡಿ ಅವ್ರ ಮಕ್ಕಳೇ ಹಾಗಾದರೂ ಒಬ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಯೋಚನೆ ಮಾಡಿ ಮಾತಾಡಿ, ಯೋಚನೆ ಮಾಡಿ ಎಲ್ಲ ಮಾತಾಡೋದಕ್ಕೆ ಹೋಗಬಾರ್ದು. ಪಾಪ ಅವ್ರ ಪರಿಸ್ಥಿತಿನೂ ಹೇಗಿರುತ್ತೆ ಏನೋ ಗೊತ್ತಾಗೋದಿಲ್ಲ. ಒಬ್ರ ಬಗ್ಗೆ ಮಾತಾಡಲೇಬಾರ್ದು ಅಂತ ನನ್ನ ಅನಿಸಿಕೆ. ನಾನಂತೂ ಒಬ್ರ ಬಗ್ಗೆ ಮಾತಾಡಬೇಕು ಅಂದರೆ ಅಷ್ಟು ಇಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಏಂತಕ್ಕೆ ಮಾತಾಡಬೇಕು ಅಲ್ವಾ, ಪಾಪ ಅವ್ರ ಕಷ್ಟ, ಅವ್ರ ಮನೆ ಒಳಗಡೆ ಏನೇನಾಗಿರುತ್ತೆ ಏನೇನೋ ಅದೆಲ್ಲ ಮಾತಾಡೋದಕ್ಕೆ ಹೋಗಬಾರ್ದು. ಓಕೆ, ಇಷ್ಟು ರಂಗನ ಬಗ್ಗೆ ಹೇಳಿದ್ದೀನಿ ಫ್ರೆಂಡ್ಸ್. ಅವನಂತೂ ಹೇಳೋದೇ ಬೇಡ, ಅವನು ಸಾಕು ನನ್ನ ಬಗ್ಗೆ ಇಷ್ಟು ಪ್ರೀತಿ ತೋರಿಸ್ತಾನೆ ಅಲ್ವಾ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ಅವನ ಬಗ್ಗೆ ಹೇಳ್ತಾ ಇದ್ದೀನಿ. ಅವ್ನು ವಿಡಿಯೋ ಮಾಡೋಂಗಿದ್ದರೆ ನನ್ನ ಬಗ್ಗೆನೇ ಸಹಿತ ಹೇಳ್ತಾ ಇದ್ದೆ. ನಾನು ಅಷ್ಟೇ ಅದ್ರ ತಕ್ಕನಾಗೆ ಅವನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಅನುಮಾನ ಅನ್ನೋದು ಯಾವುದೇ ರೀತಿಯಾಗಿ ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ನನ್ನ ಮೇಲಂತೂ ಯಾವುದೇ ಕಾರಣಕ್ಕೂ ಅವನು ಅನುಮಾನ ಪಡೋದು ಇಲ್ಲ. ಅಷ್ಟು ನಾವು ಚೆನ್ನಾಗಿ ಗಂಡನ ಜೊತೆ ಚೆನ್ನಾಗಿ ಯಾವುದೇ ರೀತಿಯಾಗಿ ಅನುಮಾನ ಬರ್ದಿರೋ ಥರ ನಮ್ಮಿಬ್ಬರ ಮಧ್ಯೆ ಯಾರು ಬರಬಾರ್ದು. ಆ ರೀತಿಯಾಗಿದ್ದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಅದು ತುಂಬ ಖುಷಿಯಾಗಿರಿ, ಗಂಡನ ಜೊತೆ ಖುಷಿಯಾಗಿದ್ದರೆ ಏನೂ ಆಗೋದಿಲ್ಲ ಅಲ್ವಾ. ಸಾಯೋವರೆಗೂ ಖುಷಿಯಾಗಿರಿ, ಮಕ್ಳ ಜೊತೆ ಖುಷಿಯಾಗಿರಿ, ಅತ್ತೆ ಮಾವನ ಜೊತೆ ಖುಷಿಯಾಗಿರಿ, ನಿಮ್ಮ ಅಮ್ಮರ ಜೊತೆ ಖುಷಿಯಾಗಿರಿ, ಫ್ಯಾಮಿಲಿ ಸಮೇತ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಮಾತಾಡ್ತಾ ಮಾತಾಡ್ತಾ ಜಾಸ್ತಿನೇ ಮಾತಾಡಿದೆ, ವಿಡಿಯೋನೇ ಎಂಡ್ ಆಗೋದಕ್ಕೆ ಬರ್ತಾಯಿದೆ ಫ್ರೆಂಡ್ಸ್. ತುಂಬ ಸಿಂಪಲಾಗಿ ಮಾತಾಡಿದೆ. ನಾನೇನಾದ್ರು ಮಾತಾಡಿದ್ರಲ್ಲಿ ತಪ್ಪಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಸಹಿತ ವ್ಯಾಲೆಂಟೈನ್ಸ್ ಡೇ ವಿಶಸ್ಸನ್ನು ತಿಳಿಸ್ತೀನಿ ಫ್ರೆಂಡ್ಸ್. ನಾವೇನು ವ್ಯಾಲೆಂಟೈನ್ಸ್ ಡೇ ಆಚರಣೆ ಮಾಡೋದಿಲ್ಲ, ರಂಗಂಗೂ ಅದೆಲ್ಲ ಇಷ್ಟ ಆಗೋದಿಲ್ಲ, ನನಗೂ ಅಷ್ಟಾಗೇನು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ರೋಸ್ ಕೊಡೋದು ಅದೆಲ್ಲ ಕೊಡೋದು ಅದೆಲ್ಲ ಏನೂ ಇಲ್ಲ. ಮನಸ್ಫೂರ್ತಿ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾನೆ ಅಲ್ವಾ, ಅದಕ್ಕಿಂತ ಬೇರೆ ಬೇರೆ ದಿನ ಏನೇನೋ ತಂದು ಕೊಡ್ತಾನೆ, ಅದೇ ಸಾಕು ನನಗೆ. ಓಕೆ, ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಫಾಲೋ ಮಾಡ್ಕೊಂಡು ಲೈಕ್ ಮಾಡಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ದಯವಿಟ್ಟು ನನಗೆ ನೀವು ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚಾಗಿ ವಿಡಿಯೋನ ಇದೇ ರೀತಿ ಮಾಡ್ತಾ ಹೋಗಬೇಕಾಗುತ್ತೆ. ನೀವು ಮೇಯ್ನ್ ನನಗೆ ಸಪೋರ್ಟ್ ಮಾಡಬೇಕಾಗುತ್ತೆ. ಇಷ್ಟಪಟ್ಟು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನನ್ನ ಫ್ಯಾಮಿಲಿಯಾಗಿ ನೀವು ಒಬ್ಬರು ಭಾಗಿಯಾಗಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ಸ್ಟಾಗ್ರಾಮ್ಗೆ ಹೋಗಿ ವಿಡಿಯೋ ನೋಡಿ, ಇವತ್ತು ತುಂಬ ಚೆನ್ನಾಗಿದೆ Sahana Yashu's ಅಂತ ಹೇಳ್ಬಿಟ್ಟು ಇವಾಗಲೇ ಹೋಗಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಡೋರಾ ಊಟ ಮಾಡಿದ್ದನ್ನು ತೋರಿಸಿದ್ದೇನೆ ಅಲ್ವಾ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.